ಬೆಳಕು ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, welcome to G B D editor Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ತಮ್ಲೈನಲ್ಲೇ ನೋಡಿದ್ರಲ್ಲ ಯಾವ ಥರ ವಿಡಿಯೋ ಇದು, ಯಾವುದ್ರ ಬಗ್ಗೆ ವಿಡಿಯೋ ಅಂತ. ನಾಳೆ ಮೂವತ್ತು ಬಸವ ಜಯಂತಿ ಇರುವ ನಿಮಿತ್ತವಾಗಿ ಬ್ಯಾನರ್ ಪೋಸ್ಟ್ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ವಿಡಿಯೋ ಇದಕ್ಕೆ ಬೇಕಾಗಿರೋ ಆ್ಯಪ್ ಅಂತಂದರೆ Pixel Lab app. Pixel Lab ಆ್ಯಪಲ್ಲಿ ನೀವು ಆ ಥರ ಎಡಿಟಿಂಗ್ ಮಾಡ್ಕೋಬೋದು. ಮತ್ತು ನಾನು ಇಮೇಜ್ಗಳೆಲ್ಲ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಟೆಲಿಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ನೀವು ಟೆಲಿಗ್ರಾಮ್ನ ಜಾಯ್ನ್ ಆಗಿ ಟೆಲಿಗ್ರಾಮಲ್ಲಿ ಎಲ್ಲ ಲಿಂಕನ್ನು ಹಾಕಿರ್ತೀನಿ, ಇಮೇಜ್ಗಳು ಪಿ ಎನ್ ಜಿ ಎಲ್ಲ ಹಾಕಿರ್ತೀನಿ, ಹೋಗ್ಬಿಟ್ಟು ನೀವು ಡೌನ್ಲೋಡ್ ಮಾಡ್ಕೋಬೇಕಷ್ಟೇ. ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಪಿಕ್ಸೆಲ್ ಲ್ಯಾಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಈ ಥರ ಲೇಯರ್ ಬರುತ್ತಲ್ಲ, ಇದೇ ಲೇಯರಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಫ್ರಮ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಇಮೇಜ್ಗಳು ಕೊಟ್ಟಿರ್ತೀನಿ ಒಂದು ಸ್ವಲ್ಪ ನೋಡಿ, ಈ ಥರ ಇಮೇಜ್ ಕೊಟ್ಟಿರ್ತೀನಿ ನಾನು ಪಿ ಎನ್ ಜಿ. ಇದೇ ಪಿ ಎನ್ ಜಿ ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕಿರ್ತೀನಿ. ಬೇಕಂತಂದರೆ ನೀವು ಇದು ಒಂದು ಪಿ ಎನ್ ಜಿ ಹಾಕಿರ್ತೀನಿ, ಸಪ್ರೇಟಾಗಿ ಪಿ ಎನ್ ಜಿ ಹಾಕಿರ್ತೀನಿ. ನೀವು ಯಾವುದು ಯೂಸ್ ಮಾಡ್ಕೋತೀರೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ಈ ಥರ ಜೂಮ್ ಮಾಡ್ಕೊಂಬಿಡಿ. ಜೂಮ್ ಮಾಡ್ಕೊಂಡು ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನ್ಯಾಪ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಫೋಟೋಗಳು ಇಡೋಕ್ಕೆ ಫ್ರೇಮರ್ ಥರ ಮಾಡ್ಕೋಬೇಕಾಗುತ್ತೆ. ಈ ಥರ ಲೇಯರು ಸ್ನ್ಯಾಪ್ಸ್ ತೊಗೊಂಡು ಒಂಚೂರು ಇದು ಇನ್ಕ್ರೀಸ್ ಮಾಡಬೇಕಾಗುತ್ತೆ. ಇನ್ಕ್ರೀಸ್ ಮಾಡಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂಥರ ಒಂದು ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ ಇದನ್ನು ನೋಡ್ಬಿಟ್ಟು. ಈ ಕಡೆ ಸ್ಕ್ರಾಲ್ ಅಪ್ ಮಾಡಿದರೆ ಸ್ಟೋಕ್ ಅಂತ ಆಪ್ಷನ್ ಇದೆ ನೋಡಿ, ಸ್ಟೋಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿದರೆ ಬ್ಲ್ಯಾಕ್ ಸ್ಟೋಕ್ ಎನೇಬಲ್ ಆಗುತ್ತೆ. ಒಂಚೂರು ಆನ್ ಸ್ಟೋಕ್ ಕೊಟ್ಕೊಳ್ಳಿ. ಸ್ಟೋಕ್ ಕೊಟ್ಕೊಂಡು ಈ ಕಡೆ ಸ್ಕ್ರಾಲ್ ಅಪ್ ಮಾಡಿ ಶಾಡೋ ಅಂತಿದೆ, ಶಾಡೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನೀವು ವೈಟ್ ಶಾಡೋ ಆದರೂ ಶಾಡೋ ಆದ್ರೂ ಕೊಟ್ಕೋಬೋದು, ಇಲ್ಲ ಬ್ಲ್ಯಾಕ್ ಆದ್ರೂ ಕೊಟ್ಕೋಬೋದು, ಯಾವ್ದು ಬೇಕಾಗುತ್ತೆ ಅದನ್ನು ತಗೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಕಾಪಿ ಅಂತಿದೆ ನೋಡಿ, ಕಾಪಿ ಕೊಟ್ಟರೆ ಇಲ್ಲಿ ನೋಡಿ ಈ ಥರ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಲೇಯರ್ ಇವು ಫ್ರೇಮರ್ನ ಕಾಪಿ ಮಾಡ್ಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಇಲ್ಲಿ ಸೈಡಲ್ಲಿ ತಂದು ಇಕ್ಬಿಡಿ. ಒಂದು ಮೂರ್ನಾಲ್ಕು ಜನದು ಮಾಡ್ಬೋದು ಆಲ್ಮೋಸ್ಟ್. ಅಂದರೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮ್ಮ ಫೋಟೋಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಬೇಕಾದರೆ ನಾನು ಇದೇ ಥರ ಅದು ಪಿ ಎನ್ ಜಿ ಬೇಕಂದ್ರೂ ಎಲ್ಲ ಕೊಟ್ಟಿರ್ತೀನಿ. ಬೇಕಂತಂದರೆ ನೀವು ಇದನ್ನೇ ತಗೊಂಡು ನೀವು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಫೋಟೋ ಆ್ಯಡು ಮಾಡೋದು ನಿಮಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಇನ್ನೊಂದು ವೀಡಿಯೋನ ನಾನು ನಾಳೆ ಅಷ್ಟೊತ್ತಿಗೆ ರೆಡಿ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಗೊತ್ತಾದರೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿತ್ತು ಅಂತ ಮೊದಲೇ ಗೊತ್ತಿತ್ತು ಅಂತಂದರೆ ವೀಡಿಯೋನ ರೆಡಿ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬರ್ಕೋಬೇಕಾಗುತ್ತೆ ನೀವು. ನಾನು ಬರ್ಕೋತೀನಿ, ನೋಡ್ತಾ ಇರ್ಬೋದು ಇವಾಗ ನೀವು. ನೋಡಿದ್ರಲ್ಲ, ಈ ಥರ ಬರ್ಕೋಬೇಕಾಗುತ್ತೆ ಸಮಸ್ತ ನಾಡಿನ ಜನತೆಗೆ. ನೋಡಿ, ಈ ಥರ ಜೂಮ್ ಮಾಡ್ಕೊಳ್ಳಿ ಒಂಚೂರು. ಎ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಫಾಂಟ್ ಅಂತ ಇದೆ ನೋಡಿ, ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಬೋರ್ಡಿಂಗ್ ಇರುವಂಥ ಫಾಂಟ್ನ ನೀವು ಚೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಬೋರ್ಡಿಂಗ್ ಥರ ಸ್ಮೂತ್ನೆಸ್ ಕಾಣಿಸೋ ಫಾಂಟ್ನ ನೀವು ಚೂಸ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ಈ ಥರ ಮೇಲ್ಗಡೆ ಇಟ್ಕೊಳ್ಳಿ. ವೈಟ್ ಕಲರ್ ಇದ್ದರೆ ವೈಟ್ ಕಲರ್ ಇಟ್ಕೊಳ್ಳಿ. ಈ ಕಲರ್ ಚೇಂಜ್ ಮಾಡೋಂಗಿದ್ರೆ ಮಾಡಬೇಕಾದ್ರೆ ನೋಡಿ, ಇನ್ನೊಂದು ತೋರಿಸ್ತೀನಿ ನಿಮಗೆ. ಟೆಕ್ಸ್ಟ್ ಮೇಲೆ ಹೋಗಿ, ಪ್ಲಸ್ ಐಕನ್ ಮೇಲೆ ಹೋಗಿ, ನಾನು ಒಂದು ಸ್ವಲ್ಪ ಇಲ್ಲಿ ಕಾಪಿ ಮಾಡ್ಕೊಂಡಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅನ್ನೋಗೋಸ್ಕರ. ನೋಡ್ತಾ ಇದ್ದೀರಲ್ಲ, ಬಸವ ಜಯಂತಿಯ ನೋಡಿ, ಈ ಕಡೆ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ, ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬೋರ್ಡಿಂಗ್ ಥರ ಫಾಂಟ್ ಚೂಸ್ ಮಾಡ್ಕೊಂಡು ಈ ಥರ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಇಲ್ಲಿ ಕಲರ್ ಅಂತ ಇದೆ ನೋಡಿ, ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಈ ಥರ ನಿಮಗೆ ಬೇಕಾಗಿರೋಂಥ ಕಲರ್ನ ಚೂಸ್ ಮಾಡ್ಕೊಂಡು ಇಲ್ಲಿ ಸ್ಟೋಕ್ ಕೊಟ್ಟರೆ ಒಂಚೂರು ವೈಟ್ ಸ್ಟೋಕ್ ಕೊಟ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಲ್ಲ, ವೈಟ್ ಸ್ಟೋಕ್ ಕೊಟ್ಟರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ವೈಟ್ ಸ್ಟೋಕ್ ಕೊಟ್ಕೊಳ್ಳಿ. ನೋಡಿ, ಬಸವ ಜಯಂತಿಯ ಶುಭಾಶಯಗಳು ಹಾಕ್ಬೇಕಾಗುತ್ತೆ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಪೇಸ್ಟ್ ಕೊಡ್ತಾ ಇದ್ದೀನಿ, ಕಾಪಿ ಮಾಡ್ಕೊಂಡಿದ್ದೆ ನಾನು. ನೋಡ್ತಾ ಇದ್ದೀರಲ್ಲ, ಆರ್ಥಿಕ ಶುಭಾಶಯಗಳು ಅಂತ ಬರೆದಿದ್ದೀನಿ. ಅದನ್ನು ಒಂಚೂರು ಮೇಲ್ಗಡೆ ತಿಕ್ಕಿ ಈ ಥರ ಈಗ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ, ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬೋರ್ಡಿಂಗ್ ಥರ ಫಾಂಟ್ನ ನೀವು ಚೂಸ್ ಮಾಡ್ಕೊಳ್ಳಿ. ಬೋರ್ಡಿಂಗ್ ಫಾಂಟ್ನ ಚೂಸ್ ಮಾಡ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಲರ್ ಅಂತಿದೆ ನೋಡಿ, ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಬ್ಲೂ ಕಲರ್ನ ಚೂಸ್ ಮಾಡ್ಕೊಂಡು ನಿಮಗೆ ಬೇಕಾಗಿರುವಂಥ ಕಲರ್ನ ಚೂಸ್ ಮಾಡ್ಕೊಂಡು ಬ್ಲೂ ಕಲರ್ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಸ್ಟೋಕ್ ಥರ ಕೊಟ್ಕೊಂಡು ನೋಡ್ತಾ ಇದ್ದೀರಲ್ಲ, ಇಲ್ಲಿ ವೈಟ್ ಸ್ಟೋಕ್ ಕೊಟ್ಬಿಟ್ರೆ ಒಂಚೂರು ಜಾಸ್ತಿ ಮಾಡ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಈ ಥರ ಕೊಟ್ಕೊಂಡು ಇಲ್ಲಿ ಶಾಡೋ ಅಂತಿದೆ ನೋಡಿ, ಶಾಡೋ ಮೇಲೆ ಕ್ಲಿಕ್ ಮಾಡ್ಕೊಂಡು ವೈಟ್ ಶಾಡೋ ಮತ್ತು ಬೇರೆ ಬೇರೆ ಥರದ ಶಾಡೋಗಳನ್ನ ನೀವು ಕೊಟ್ಕೋಬೋದು. ನೋಡಿ, ಈ ಥರ ವೈಟ್ ಶಾಡೋನ ಇಟ್ಕೊಂಡ್ವಿ. ಮತ್ತು ರೆಡ್ ಬ್ಲೂ ಇದು ಇದೆ ನೋಡಿ, ಪಿಂಕ್ ಕಲರ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ವೈಟು ಶಾಡೋ ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ನೋಡ್ತಿದ್ದೀರಲ್ಲ ನೋಡಿ, ಈ ಥರ ಈ ಥರ ಇಟ್ಕೊಂಡು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇವತ್ತಿಂದು ಡೇಟ್ನ ಹಾಕೊಳ್ಳಿ, ಮೂವತ್ತು ಮತ್ತು ಐ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಈ ಥರ ಮಾಡಿ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅಲ್ಲಿನ ಡೇಟ್ನ ಇಟ್ಕೊಳ್ಳಿ. ಇಲ್ಲಿ ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬೋರ್ಡಿಂಗ್ ಥರ ಫಾಂಟ್ನ ನೀವು ಚೂಸ್ ಮಾಡ್ಕೊಂಡು ಕಲರು ಇದೇ ಕಲರ್ ಇಟ್ಕೊಳ್ಳಿ, ಇಲ್ಲಾಂದರೆ ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ, ಕಲರ್ ಅನ್ನೋ ಆಪ್ಷನ್ಸ್ ಇರುತ್ತೆ ನೋಡಿ, ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಿಮಗೆ ಬೇಕಾಗಿರುವಂಥ ಕಲರ್ನ ಚೂಸ್ ಮಾಡ್ಕೊಂಡು ಸ್ಟೋಕ್ ಥರ ಕೊಟ್ಟಂಗಿದ್ರೆ ಸ್ಟೋಕ್ ಕೊಟ್ಕೊಂಡು ಯಾವ ಕಲರ್ ಬೇಕಾಗುತ್ತೆ ಆ ಥರ ಸ್ಟೋಕ್ನ ನೀವು ಕೊಟ್ಕೊಂಡು ಇಲ್ಲಿ ಶಾಡೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಶಾಡೋ ಬ್ಲ್ಯಾಕು ಇಲ್ಲ ವೈಟು ಯಾವ ಥರ ಬೇಕಾಗುತ್ತೆ ಆ ಥರ ನೀವು ಶಾಡೋನು ಹಾಕೋಬೋದು. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೊಂದು ನಾನು ಇಲ್ಲಿ ವೀಲ್ ಥರ ನೋಡಿ ಈ ಥರ ಧ್ವಜನ ಕೊಟ್ಟಿದ್ದೀನಿ, ಆರೆಂಜ್ ಧ್ವಜ. ಇದು ಬ್ಲ್ಯಾಕ್ ಸ್ಕ್ರೀನಲ್ಲಿರುತ್ತೆ. ಆಲ್ಮೋಸ್ಟು ನಾನು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿ ಹಾಕ್ತೀನಿ ನಿಮಗೆ ಪಿ ಎನ್ ಜಿನ. ಇವಾಗ ನಿಮ್ಗೆ ತೋರಿಸ್ಕೊಳ್ಳೋಕ್ಕೋಸ್ಕರ ಹಾಕಿದ್ದೀನಿ. ಇಲ್ಲಿ ಎರೇಸರ್ ಕಲರ್ ಅಂತಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಇಲ್ಲಿ ಎನೇಬಲ್ ಮಾಡ್ಕೊಂಡ್ರೆ ಇಲ್ಲಿ ಪೇಂಟ್ ಅಂತಿದ್ದೀರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಬ್ಲ್ಯಾಕ್ ಅಂತ ಕ್ಲಿಕ್ ಮಾಡಿದರೆ ಬ್ಲ್ಯಾಕ್ ಇರೋದೆಲ್ಲ ರಿಮೂವ್ ಆಗುತ್ತೆ. ಇದು ಒಂದು ಸ್ವಲ್ಪ ಡೆವಲಪ್ ಮಾಡಿದರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಸ್ಟೋಕ್ ಥರ ಇಟ್ಕೊಂಡು ನೋಡಿ, ಸ್ಟೋಕ್ ಇಟ್ಕೊಂಬಿಡಿ. ಸ್ಟೋಕ್ ಇಟ್ಕೊಂಡು ಇಲ್ಲಿ ಎರೇಸರ್ ಅಂತಿದೆ ನೋಡಿ, ಎರೇಸರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದನ್ನ ಒಂಚೂರು ಜಾಸ್ತಿ ಇಟ್ಕೊಳ್ಳಿ, ಇದನ್ನ ಒಂಚೂರು ಜಾಸ್ತಿ ಇಟ್ಕೊಳ್ಳಿ. ಇಲ್ಲಿ ಎರೇಸರ್ ಮಾಡ್ಕೊಂಬಿಡಿ. ಎರೇಸರ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ನೋಡ್ತಾ ಇದೀರಲ್ಲ ನೋಡಿ, ಈ ಥರ ಧ್ವಜನ ಇಲ್ಲಿ ಇಟ್ಕೊಂಬಿಡಿ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸಂಗೆ.
ಇಲ್ಲಾಂದರೆ ಇಷ್ಟು ಕೆಳಗಡೆ ಇಟ್ಕೊಂಬಿಡಿ. ನೋಡ್ತಾ ಇದ್ದೀರಾ, ಇನ್ನೊಂದು ವೀಲ್ ಥರ ಕೊಟ್ಟಿರ್ತೀನಿ, ಆ ವೀಲ್ನ ಚೂಸ್ ಮಾಡ್ಕೊಳ್ಳಿ ನೀವು. ಈ ಥರ ಕೊಟ್ಟಿರ್ತೀನಿ. ಇದ್ರ ಮ್ಯಾಕೆ ಕಲರ್ ಎರೇಸ್ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ಲಸ್ ಸೆಕೆಂಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ವೈಟ್ ಇರೋದೆಲ್ಲ ರಿಮೂವ್ ಆಗುತ್ತೆ. ನೋಡಿ, ಈ ಥರ ಜೂಮ್ ಮಾಡ್ಕೊಂಡು ಜೂಮ್ ಔಟ್ ಮಾಡ್ಕೊಂಡು ಈ ಥರ ಮೂಲೆಯಲ್ಲಿ ನೋಡಿ, ಈ ಥರ ಮೂಲೆಯಲ್ಲಿ ಇಟ್ಬಿಡಿ. ನೋಡಿ, ಇವಾಗ ಈ ಇದೇ ಥರನು ನಾನು ಪಿ ಎನ್ ಜಿ ಕೊಟ್ಟಿರ್ತೀನಿ. ನೀವು ಬೇಕಾದರೆ ಹೋಗ್ಬಿಟ್ಟು ಈ ಥರ ಇದಕ್ಕೆ ಫೋಟೋ ಕ್ಲಿಕ್ ಫೋಟೋ ಆ್ಯಡ್ ಮಾಡಿ. ಆಲ್ಮೋಸ್ಟು ಬ್ಯಾನರ್ ಪೋಸ್ಟು ರೆಡಿ ಆಗುತ್ತೆ. ಇಲ್ಲಿ ಸೇವ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಇಮೇಜ್ ಆಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ, ಅಲ್ಟ್ರಾ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಸೇವ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದರೆ ಇಮೇಜ್ ಸೇವ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಒಂದು ಆ್ಯಡ್ ಬರುತ್ತೆ, ಆ್ಯಡ್ನ ರಿಮೂವ್ ಮಾಡ್ಕೊಳ್ಳಿ.
वीडियो एडिट करने वालों।
ರಿಮೂವ್ ಮಾಡ್ಕೊಂಡಾದ್ಮೇಲೆ ಫೋಟೋ ಸೇವ್ ಆಗಿರುತ್ತೆ ಆಲ್ಮೋಸ್ಟು. ಇದೇ ಥರ ವಿಡಿಯೋಗಳು ಎಡಿಟಿಂಗ್ ಬಗ್ಗೆ ತಿಳಿಸ್ಕೊಡ್ಬೇಕಂತಂದರೆ ಮತ್ತು ನೀವು ಕಮೆಂಟ್ ಮಾಡಿ ಯಾವ ಥರ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಂತ, ಅದ್ರ ಥರನೇ ನಾನು ಎಡಿಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಇನ್ನಿತರರಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.